ಲವ್ವರ್ ಅಂದ್ರೆ ಸಾಕು, ಇಷ್ಕು ಪ್ಯಾರು ಮೊಹಬ್ಬತ್ತು. ಗಂಡ ಅಂದ್ರೆ ಉರಿ ಉರಿ ಕೆಂಡ ರಣಚಂಡಿ ಆಗ್ತಾರೆ. ಪ್ರಿಯತಮನ ಮೇಲೆ ಪ್ಯಾರು, ಗಂಡನ ಮೇಲೆ ಬೋರು. ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾದಂತ ಗಂಡನಿಗೆ ಇಟ್ಟಿದ್ದಾಳೆ ಆಪು. ಲವರ್ ಜೊತೆ ಸೇರಿ ಗಂಡನ ಕೊಲೆಗೆ ಯತ್ನಿಸಿದಾಳೆ ಆಂಟಿ. ಪ್ರಿಯತಮನಿಗೋಸ್ಕರ ಗಂಡನಿಗೆ ಮುಹೂರ್ತವನ್ನ ಇಟ್ಟಿದ್ದಾರೆ. ಗಂಡ ಅಂದ್ರೆ ಸಾಕು, ಫುಲ್ಲು ಉರಿ ಉರಿ. ಪ್ರಿಯತಮನ ಮೇಲೆ ಫುಲ್ಲು ಪ್ಯಾರ್ ನೋಡಿ, ಹಾಗಾಗಿನೇ ಗಂಡನ ಮೇಲೆ ಬೋರಾಗಿ ಅಕ್ರಮ ಸಂಬಂಧಕ್ಕೆ ಗಂಡನೇ ಅಡ್ಡಿ ಆಗ್ತಾನೆ ಅಂತ ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಆಫ್ ಬಿಟ್ಟಿದ್ದಾಳೆ ಆಂಟಿ. ಲವರ್ ಜೊತೆ ಸೇರ್ಕೊಂಡು ತಾಳಿ ಕಟ್ಟಿದ ಗಂಡನಿಗೆ ಮುಹೂರ್ತವನ್ನ ಇಟ್ಟಿದ್ದಾಳೆ. ಬೆಚ್ಚಿ ಬೀಳಿಸ್ತಾ ಇದೆ ಈ ಪ್ರಕರಣ. ಲವರ್ ಅಂತಂದ್ರೆ ಫುಲ್ ಇಷ್ಟ, ಅದೇ ಗಂಡ ಅಂದ್ರೆ ಏ ಬೋರು, ಗಂಡ ಬೇಡ ಅಂತ. ಮದುವೆಯಾಗಿರುವಂತಹ ಗಂಡನಿಗೆ ಮುಹೂರ್ತವನ್ನ ಇಡೋದಕ್ಕೆ ಲವರ್ ಜೊತೆ ಸೇರ್ಕೊಂಡು ಸಖತ್ ಪ್ಲಾನ್ ಹಾಕಿ ಕೊಲೆಗೆ ಯತ್ನಿಸಿದಾಳೆ ಆಂಟಿ. Vijayapura ದ ಇಂಡಿಯಲ್ಲಿ ಆಂಟಿಯ ವಿಚಿತ್ರ love story ಇದು. ಎರಡೆರಡು ಮಕ್ಕಳಿದ್ರೂ ಕೂಡ ಪ್ರಿಯಕರನ ಜೊತೆ ಸೇರಿ ಪತಿಗೆ ಮುಹೂರ್ತವನ್ನ ಇಟ್ಟಿದ್ದಾಳೆ. ಇನ್ನು ಪತಿ ಹತ್ಯೆಗೆ ಸ್ಕೆಚ್ ಅನ್ನ ಹಾಕಿದ್ದಾರೆ ಅಕ್ಕಮಾದೇವಿ ನಗರದ ಸುನಂದ.
Vijayapura ದ ಇಂಡಿಯಲ್ಲಿ ಆಂಟಿಯ ವಿಚಿತ್ರ love story ಇದು. ಎರಡು ಮಕ್ಕಳಿದ್ರೂ ಕೂಡ ಪ್ರಿಯಕರನ ಜೊತೆ ಸೇರಿ ಪತಿಗೆ ಮುಹೂರ್ತವನ್ನ ಇಟ್ಟಿದ್ದಾಳೆ. ಪತಿ ಹತ್ಯೆಗೆ ಸ್ಕೆಚ್ ಹಾಕಿದ ಅಕ್ಕಮಾದೇವಿ ನಗರದ ಸುನಂದ ಬೀರಪ್ಪ ಮಾಯಪ್ಪ ಪೂಜಾರಿಯನ್ನ ಕೊಲ್ಲುವುದಕ್ಕೆ ಯತ್ನಿಸಿದಾಳೆ ಪತ್ನಿ ಸುನಂದ. ಸಿದ್ದಪ್ಪ ಕ್ಯಾತಕೇರಿ ಎಂಬಾತನ ಜೊತೆ ಅಫೇರ್ ಇತ್ತು. ಅಫೇರನ್ನ ಇಟ್ಕೊಂಡಿದ್ಲು ಸುನಂದ. ಪ್ರಿಯಕರನನ್ನ ಮನೆಗೆ ಕರೆಸಿ ಲೈಟ್ ಆಫ್ ಮಾಡಿ ಕತ್ತು ಹಿಸುಕಿ ಕೊಲೆ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ. ಪತಿಯ ಎದೆ ಮೇಲೆ ಕುಳಿತು ಮರ್ಮಾಂಗವನ್ನ ಹಿಸುಕಿ ಕೊಲೆಗೆ ಯತ್ನ ಮಾಡಿದ್ದಾರೆ. ಸಿದ್ದು ಬಿಡಬೇಡ, ಕಲಾಸ್ ಮಾಡು ಅಂತಾನೆ ಪತ್ನಿ ಮಾಡಿರುವಂತ ಆಟ ಇದು. ಕತ್ತು ಹಿಸುಕುವಂತ ಸಂದರ್ಭದಲ್ಲಿ ಕೂಲರ್ ಅದನ್ನ ಒದ್ದಂತ ಸಂದರ್ಭದಲ್ಲಿ ಶಬ್ದ ಆಯಿತು. ಈ ಶಬ್ದ ಮಾಡಲು ಮುಂದಾಗಿರ್ತಾನೆ ಪತಿ. ಪ್ರಾಣ ಹೋಗ್ತಿರುತ್ತೆ ಆತನಿಗೆ. ಮನೆ ಮಾಲೀಕರು ಎಚ್ಚೆತ್ಕೊಂಡಿರೋದ್ರಿಂದ ಕೊಲೆಯ ಪ್ರಯತ್ನ ಫೇಲ್ ಆಗಿದೆ. ಇನ್ನು ಜನ ಜಮಾವಣೆಗೊಳ್ತಿದ್ದಂತೆ ಮನೆಯಿಂದ ಪತ್ನಿ ಸುನಂದ ಮತ್ತು ಆಕೆಯ ಪ್ರಿಯಕರ ಎಸ್ಕೇಪ್ ಆಗಿದ್ದಾರೆ. ಇನ್ನು ಸುನೀತಾ ಮಾತು ಕೇಳಿ ತಗ್ಲಾಕೊಂಡೆ ಅಂತ ವಿಡಿಯೋವನ್ನ ಹರಿಬಿಟ್ಟಿದ್ದಾನೆ ಲವರು. ಗಾಯಾಳು ಪತಿಗೆ ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಿದೆ. ಈ ಸುನಂದ ಈಗ ಅಂಧರಾಗಿದ್ದಾಳೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಆರೋಪಿ ಸುನಂದ. ನೋಡಿ, ಜೀವಕ್ಕೆ ಜೀವ ಆಗಿರ್ತೀನಿ ಅಂತ ಗಂಡನೇ ಜೊತೆ ಸಂಸಾರವನ್ನು ನಡೆಸ್ತಿದ್ದಂತ ಹೆಂಡತಿ ಜೀವನೇ ತೆಗೆಯೋದಕ್ಕೆ ಹೋಗಿದ್ದಾಳೆ. ಯಾರ ಜೊತೆ? ಆಕೆ ಇದ್ದಂತಹ ಅನೈತಿಕ ಸಂಬಂಧ, ಆಕೆಯ ಪ್ರಿಯಕರ ಸಿದ್ದಪ್ಪ ಕ್ಯಾತಕೇರಿ ಅಂತ ನೋಡಿ ಗಮನಿಸ್ತಾ ಇದೀವಲ್ಲ, ಆತನೇ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, ಇವರಿಬ್ಬರೇ ಸೇರ್ಕೊಂಡು ಗಂಡನಿಗೆ ಹಾಫಿಟ್ಟಿರೋದು. ಮನೆಗೆ ಬಂದ್ಬಿಡ್ತಾರೆ, ನೇರಾ ನೇರವಾಗಿ ಮನೆಗೆ ಬಂದು ಬಿಟ್ಟು ಹತ್ಯೆ ಮಾಡೋದಕ್ಕೆ ಲೈಟ್ ಆಫ್ ಮಾಡ್ಬಿಡ್ತಾರೆ. ಮನೆಯಲ್ಲಿ ಎರಡು ಮಕ್ಕಳಿರುತ್ತೆ, ಆದ್ರೂ ಕೂಡ ಕತ್ತು ಹಿಸುಕಿ ಸಾಯಿಸೋದಕ್ಕೆ ಮುಂದಾಗ್ತಾರೆ. ಅದ್ರಲ್ಲೂ ಕೂಡ ಎಂಥ ಮನಸ್ಥಿತಿ ನೋಡಿ, ಮರ್ಮಾಂಗವನ್ನ ಹಿಸುಕಿ ಸಾಯಿಸೋದಕ್ಕೆ ಮುಂದಾಗ್ತಾರೆ. ವಿಕೃತ ಮನಸ್ಥಿತಿಯನ್ನ ಹೊಂದ್ಕೊಂಡಿದ್ದಾರೆ. ಪತಿಯ ಎದೆ ಮೇಲೆ ಕೂತ್ಕೊಂತಾರೆ. ತದನಂತರ ಯಾವಾಗ ಅದರಲ್ಲೂ ಹೇಳೋದು, ಸಿದ್ದು ಬಿಡಬೇಡ ಕಲಾಸ್ ಮಾಡು ಅಂತಿರ್ತಾಳೆ ಪತ್ನಿ. ಲವರ್ಗೆ ಹೇಳೋದು, ಬಿಡಬೇಡಿ ಬಿಡಬೇಡಿ ಅವನ್ನ ಮುಗಿಸ್ಬಿಡೋಣ ಅಂತ. ಈ ಹೊತ್ತಿನಲ್ಲಿ ಯಾವಾಗ ಇಬ್ರು ಕತ್ತು ಹಿಸುಕಿ ಸಾಯಿಸುವಂತ ಸಂದರ್ಭದಲ್ಲಿ ಆಗ ಈ ಕೂಲರ್ ಇರುತ್ತೆ ಮನೆಯಲ್ಲಿ ಒಂದು ಸೈಡಲ್ಲಿ, ಲೈಟ್ ಬೇರೆ ಆಫ್ ಆಗಿರುತ್ತೆ, ಗಂಡನಿಗೆ ಪ್ರಾಣ ಇನ್ನೇನು ಹೋಗುತ್ತನ್ನುವಂತ ಭಯ. ಆಗ ಈ ಅಲ್ಲೇ ಇದ್ದಂತ ಕೂಲರನ್ನ ಒದಿತಾನೆ, ಆಗ ಸೌಂಡ್ ಆಗುತ್ತೆ.
ಕೊಟ್ಟು ಬರೋತ್ನಾಗ ಅವಾಗ ಚೇಂಜ್ ಬೇರೆನೇ ಐತಿ. ಯಾವತ್ತು ಸುಳ್ಳು ಹೇಳಿರಲಿಲ್ಲ ಆಕಿ ನನಗೆ, ಎಲ್ಲ ಕರೆಕ್ಟಾಗಿ ಹೇಳಿದಳು. ಅದು ಫೋನು ಅದನ್ನು ಎರಡು ಫೋನ್ ಅದ ಆಕಿನ ಬಳಿ, ಒಂದು ದೊಡ್ಡ ಫೋನ್ ಐತಿ, ಒಂದು ಸಣ್ಣ ಫೋನ್ ಐತಿ. ಅದು ಫೋನ್ ಯೂಸ್ ಮಾಡಕತ್ತದಕ್ಕೆ ಸಣ್ಣ ಫೋನಿಗೆ ಅವ್ರವ್ರು ಕಾಂಟ್ಯಾಕ್ಟ್ ಮಾಡೋದು ದೊಡ್ಡ ಫೋನ.
ಇದನ್ನು ನಾನು ಸದ್ಯಕ್ಕೆ ಪ್ರತಿಯೊಂದು ನನ್ನ ಹತ್ರ ಪ್ರೂಫ್ ಅದಾವ, ಪ್ರತಿಯೊಂದು ನಾನು ಕಂಪ್ಲೇಂಟ್ ಮಾಡ್ಬೋದು. ಆದರೆ ಏನಿದು, ಗಂಡಿಗೊಂದು ನ್ಯಾಯ, ಹೆಣ್ಣಿಗೊಂದು ನ್ಯಾಯ. ಅದೇ ಒಂದು ಹೆಂಗಸ ಹೋಗಿ ಕಂಪ್ಲೇಂಟ್ ಕೊಟ್ಟದಂದ್ರೆ ಗಂಡಸನ ಮ್ಯಾಗ ಅದು ಶಿಕ್ಷೆ. ಅದು ಗಂಡಸಿಗೆ ಅನ್ಯಾಯ ಆದ್ರೆ ಅದು ಶಿಕ್ಷೆ ಅಲ್ಲ, ಮನುಷ್ಯನೇ ಅಲ್ಲ ಅವ. ಯಾಕಂದ್ರೆ ಗ ಹೆಂಗಸ ಹಂಗೆ ಇರ್ತೈತೆ ಅದು, ಹಂಗೆ ಇರ್ತೈತೆ ಅದು. ಅದ್ರಾಗಂತ ನಮ್ಮ ಪಿತೃಪಿಲ್ಯ ಅಂತ ಅದು. ಹ್ಞೂ ಎಲ್ಲರಿಗೆ ಎಲ್ಲರೂ ನೋಡ ಮುಖಕ್ಕೆ ಬಣ್ಣ ಹಚ್ಕೊಂಡಕ್ಕೆ ಮಾಡಿದಕ್ಕೆ ಮನ್ಸಿಗೆ ಬಣ್ಣ ಹಚ್ಕೊಂಡು ಮೋಸ ಮಾಡೋಲ್ಲ ಈಕೆ ನನಗೆ. ಹ್ಞೂ ಮುಂಚೆ ಅಂತಿದ್ದಲ್ಲ ಹಂಗೆ, ಇವಾಗ ಅಂತಿದ್ದಾಳೆ ಹಿಂಗೆ. ಅವ್ರದ್ದು ಏನು ಸದ್ಯಕ್ಕೆ ಪ್ಲೇನ್ ಏನೈತಿ ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಅಂಜಿಕೆ ಆಗತ್ತೆ. ನಾನು ಹೇಳಿದ್ದೀನಿ ಕಂಪ್ಲೇಂಟ್ ಆಗೈತಿಲ್ಲ ಬಿಡು, ಇಬ್ಬರೂ ಮಾಡಿದ್ದೆವು, ಇಬ್ಬರನ್ನೇ ಹ್ಞೂ ಅಂದಕ್ಕೆ ಅಂದರೆ ಇಬ್ಬರನ್ನೇ ಎಲ್ಲಿಗೆ ಹೋಗೋಣ. ಏ ಇಲ್ಲ ಇಲ್ಲ ಅಂತಾಳಕಿ. ಅವರೆಲ್ಲ ಮೇಟ ಕಟ್ಟಿ ಮಾಡಿದಾರೆ, ಈಗ ಅದು ಮೈಂಡ್ ಓಡಿಸಿದಾರೆ. ಅವ್ರ ಅಣ್ಣ ಅದಾನ, ನಿನಗೆ ಒಳ್ಳೆ ಸಾವು ಬರಲೇ, ನೀನು ನೋಡಕತ್ತಿ ನೀನು ರಮೇಶ್ ಹುಂಚಿಕಟ್ಟಿ ನಾದ, ನಿನಗೆ ಒಳ್ಳೆ ಸಾವು ಬರಲಿ ನಿನಗೆ. ಇದು ಸ್ಪೀಲಿಂಗ್ ನಿನಗೆ ಗೊತ್ತದ ಆಲ್ರೆಡಿ, ಇದ್ರಾಗ ಎಲ್ಲಿ ಆಲ್ರೆಡಿ ಅನುಭವ ಆಗೈತಿ ನಿನಗೆ. ಅದು ಮತ್ತವ್ರ ಬದಲು ಈ ರೀತಿ ನೀನು ಕ್ರಿಮಿನಲ್ ಮೈಂಡ್ ಹಾಕಿ ತಲೆ ಹಾಕ್ತಂದ್ರೆ ನೀವು ಉದ್ಧಾರ ಆಗಲ್ಲ. ನೋಡಕತ್ತೀನಿ, ನೀನು ಸತ್ತರ ಸುದ್ದಕ್ಕೆ ನೀನು ಹೆಣ ಸುದ್ದಕ್ಕೆ ಊರಿಗೆ ಬರಂಗಿಲ್ಲ, ಹಂಗೆ ಆ ಪರಿಸ್ಥಿತಿ ಆಗಿ ಹೋಗ್ತೀನಿ ನೀನು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ವಿಜಯಪುರದ ಪ್ರತಿನಿಧಿ ನಮ್ಮ ಜೊತೆ ದೀಪಕ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪಕ್, ಪತಿಗೆ ಗಂಡಾಂತರವನ್ನ ತಂದ್ಬಿಟ್ಲಲ್ಲ ಈ ಪತ್ನಿ, ಯಾವಾಗ ಇವರು ಮದುವೆ ಆಗಿತ್ತು? ಈ ಈ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಮನೇಲಿ ಮಕ್ಕಳಿದ್ರ, ಬೇರೆ ಯಾರಾದ್ರೂ ಇದ್ರ? ಹೇಗೆ ಹೇಗೆ ಈ ಘಟನೆ ಆಗುತ್ತೆ? ಸದ್ಯ ಆಕೆ ಮೇಲೆ ಏನ್ ಕ್ರಮ ಆಗಿದೆ ಅಂತ?
ಆ, ಖಂಡಿತ ಅಖಿಲೇಶ್, ಏನು ಈ ಒಂದು ಘಟನೆ ನಡೆದಿರುವಂತದ್ದು ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದಲ್ಲಿ. ಆ ಏನು ಇಂಡಿ ತಾಲೂಕಿನ ಅಂಜುಟ್ಗೆ ಅನ್ನುವಂತ ಒಂದು ಗ್ರಾಮ ಇದೆ. ಆ ಒಂದು ಗ್ರಾಮದಲ್ಲಿ ತೋಟದ ಮನೆಯಲ್ಲಿ ವಸತಿಯಲ್ಲಿದ್ರು. ಈ ಒಂದು ಸಂದರ್ಭದಲ್ಲಿ ಪಕ್ಕದ ಜಮೀನಿನಲ್ಲಿ ಇದ್ದಂತ ಏನು ಈ ಸಿದ್ದಪ್ಪ ಇದ್ದಾನೆ, ಸಿದ್ದಪ್ಪನ ಜೊತೆಗೆ ಆ ಈಕೆ ಅನೈತಿಕ ಸಂಬಂಧವನ್ನ ಹೊಂದಿದ್ಲು ಅನ್ನುವಂತ ಆರೋಪಗಳು ಈಗ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಗಂಡ ಬೀರಪ್ಪನನ್ನ ಕೊಲ್ಲೋದಕ್ಕೆ ಸಿದ್ದಪ್ಪನನ್ನ ಆ, ರಾತ್ರಿ ವೇಳೆ ಕರೆಸ್ತಾಳೆ ಅನ್ನುವಂತ ಮಾತುಗಳು. ಆ ಈಗ ಆಕೆ ಗಂಡ ಆಸ್ಪತ್ರೆಗೆ ದಾಖಲಾದ ಬಳಿಕ ಆತ ಒಂದು ದೂರನ್ನ ದಾಖಲಿಸ್ತಾನೆ. ತನ್ನ ಪತ್ನಿ ಹಾಗೂ ಆಕೆ ಪ್ರಿಯಕರನೇ ತನ್ನನ್ನ ಹತ್ಯೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತ ಒಂದು ದೂರು ದಾಖಲಾದಂತ ಹಿನ್ನೆಲೆಯಲ್ಲಿ ಆತನ ಪತ್ನಿಯನ್ನ ಈಗ ಸುನಂದಾಳನ್ನ ಪೊಲೀಸರು ಬಂಧಿಸಿರುವಂತದ್ದು. ಅವಳನ್ನ ಒಂದು ವಶಕ್ಕೆ ತೆಗೆದುಕೊಂಡ ತಕ್ಷಣನೇ ಈಗ ಏನ್ ಆಕೆ ಪ್ರಿಯಕರ ಇದ್ದ ಸಿದ್ದಪ್ಪ, ಆ ಒಂದು ಸಿದ್ದಪ್ಪನ ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಯಾಕಂತಂದ್ರೆ ಪತಿಯ ಹತ್ಯೆಗೆ ಸುನಂದಾನೇ ಕರೆಸಿದ್ಲು ಅನ್ನುವಂತ ಮಾತನ್ನ, ಜೊತೆಗೆ ತನ್ನನ್ನ ಟ್ರ್ಯಾಪ್ ಮಾಡಿ ತನ್ನನ್ನ ಸಿಕ್ಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾಳೆ, ತನಗೆ ಆಕೆ ಮೋಸ ಮಾಡಿದ್ದಾಳೆ ಅನ್ನುವಂತ ಮಾತನ್ನ ಕೂಡ ಈಗ ಹೇಳ್ತಾ ಇರುವಂತದ್ದು ಅಖಿಲೇಶ್.
ಅಂತಂದ್ರೆ ಒಟ್ನಲ್ಲಿ ಈಗ ಮುಹೂರ್ತ, ಒಳ್ಳೆ ಮುಹೂರ್ತದಲ್ಲಿ ತಾಳಿ ಕಟ್ಟಿದ ಗಂಡಂಗೆ ಈಗ ಡಬಲ್ ಡಬಲ್ ಆಗಿ ಮುಹೂರ್ತ ಇಟ್ಟಿದ್ದಾಳೆ. ಒಂದು ಕಡೆ ಪ್ರಿಯತಮ, ಒಂದು ಕಡೆ ತಾಳಿ ಕಟ್ಟಿರುವಂತ ಗಂಡ. ಸದ್ಯ ಆ ಕುಟುಂಬದಲ್ಲಿ ಅವರು ಮನೆಯವ್ರು ಏನ್ ಹೇಳ್ತಿದ್ದಾರೆ? ಈ ಸುನಂದನ ಮನೆಯವರು ಇರ್ಬೋದು, ಈಗ ಹಲ್ಲೆಗೆ ಯತ್ನ ಮಾಡಿರುವಂತಹ ಪತಿಯ ಮನೆಯವರು.
ಖಂಡಿತ ಅಖಿಲೇಶ್, ಇಲ್ಲಿ ಒಂದು ಗಮನಿಸಬೇಕಾದಂತ ಅಂಶ ಅಂತಂದ್ರೆ ಸೋದರ ಸಂಬಂಧಿ ಅಂದ್ರೆ ಸೋದರ ಸೊಸೆ ಅಂತಾನೆ ಹೇಳ್ಬೋದು. ಈಕೆನ ಆತ ಒಳ ಸಂಬಂಧ ಅಂತ ಹೇಳಿ ಮದುವೆ ಆಗಿರುವಂತದ್ದು. ಜೊತೆಗೇನೆ ಬೀರಪ್ಪನ ಜೊತೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ ಆಕೆ ಒಂದು ಸಂಸಾರವನ್ನ ನಡೆಸಿರುವಂತದ್ದು. ಈಗ ಒಂದು ಹನ್ನೆರಡು ವರ್ಷದ ಮಗು ಮತ್ತೆ ಒಂದು ಎಂಟು ವರ್ಷದ ಮಕ್ಕಳು ಇರುವಂತಹ ಸಂದರ್ಭದಲ್ಲಿ ಆಕೆ ಒಂದು ತನ್ನ ಜಮೀನಿನ ಪಕ್ಕದಲ್ಲಿ ಇದ್ದಂತ ಮತ್ತೊಬ್ಬ ಪುರುಷನಾಗಿರುವಂತ ಸಿದ್ದಪ್ಪನ ಜೊತೆಗೆ ಏನು ಅನೈತಿಕ ಸಂಬಂಧವನ್ನು ಹೊಂದ್ತಾಳೆ. ಈ ಒಂದು ಸಂಬಂಧ ಆಕೆಯ ಪತಿಗೆ ಗೊತ್ತಾಗಿರುವಂತದ್ದು. ಮೊಬೈಲ್ ನಲ್ಲಿ ಮಾತನಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಗ್ತಾಳೆ. ಹೀಗಾಗಿ ಮಾಡ್ಕೊಂಡಿರುವಂತ ಸಾಲವನ್ನ ತೀರಿಸೋದಕ್ಕೆ ಅಂತ ಹೇಳಿ ನೆಪ ಮಾಡಿ ಆತ ತನ್ನ ಜಮೀನನ್ನ ಮಾರ್ತಾನೆ. ಜೊತೆಗೇನೆ ಇಂಡಿ ಪಟ್ಟಣಕ್ಕೆ ಅಲ್ಲಿಂದ ತೆರಳಿ ಅಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿರುವಂತದ್ದು. ತಡರಾತ್ರಿ ಏನ್ ಘಟನೆ ನಡೆದಿರುವಂತದ್ದು ಒಂದನೇ ತಾರೀಕು ನಡೆದಿದೆ, ಮೊದಲನೇ ತಾರೀಕು. ಆ ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಲೈಟ್ ಗಳನ್ನ ಆಫ್ ಮಾಡಿ ಆ ಈತನ ಕೊಲೆಗೆ ಯತ್ನ ಆಗ್ತದೆ. ಜೊತೆಗೆ ಪತ್ನಿ ನೇರವಾಗಿ ಬಿಡಬೇಡ ಸಿದ್ದಪ್ಪ, ಅವನನ್ನ ಖಲಾಸ್ ಮಾಡು, ಬೀರಪ್ಪನನ್ನ ಖಲಾಸ್ ಮಾಡು ಅಂತ ಹೇಳುವಂತ ಶಬ್ದಗಳು ಕೂಡ ಕೇಳಿ ಬರ್ತವೆ. ಕತ್ತಲೆಯ ಒಂದು ಸಂದರ್ಭದಲ್ಲಿ ಯಾರು ತನ್ನ ಕತ್ತನ್ನ ಇಟ್ಟಿರ್ತಾ ಇದ್ದಾರೆ, ಯಾರು ಕೊಲೆಯನ್ನ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈಗ ಬೀರಪ್ಪನ್ಗೆ ತಿಳಿದಿರುವಂತದ್ದು. ಹೀಗಾಗಿ ಆತ ಈಗ ಸಾವರಿಸಿಕೊಂಡು ದೂರನ್ನ ದಾಖಲಿಸಿರುವಂತದ್ದು. ಜೊತೆಗೇನೆ ಆತನ ಪತ್ನಿ ಸುನಂದ ಏನಿದ್ದಾಳೆ, ಸುನಂದ ಪೂಜಾರಿಯನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
ಹ್ಮ್ ಹ್ಮ್
ಅಖಿಲೇಶ್.
ಎಸ್, ಧನ್ಯವಾದಗಳು ದೀಪಕ್ ತಮ್ಮೆಲ್ಲ ಮಾಹಿತಿಗೆ.